ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿಂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇವತ್ತಿನ ವಿಚಾರ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ದೇವರು ಕೊಡಲ್ಲ ಎಲ್ಲರಿಗೂ ಎಲ್ಲದನ್ನ ಯಾಕೆ ಕೊಡಬೇಕು ಅಂತಾನ. ಅದಕ್ಕೆ ಒಂದು ಹಾಡದ ಮೂಲಕ ಇವತ್ತು ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡು, ನಾನು ಭಾಳ ಹಾಡಕ್ಕೆ ನನಗೆ ಇಷ್ಟ. ನೀವು ಕೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಅಷ್ಟೊಂದು ಚೆನ್ನಾಗೂ ಹಾಡೋಕ್ಕಾಗಲ್ಲ, ಒಂದು ತಕ್ಕ ಮಟ್ಟಿಗೆ ಹಾಡ್ತೀನಿ. ಅನ್ನ ಕೇಳ್ರಿ. ಒಂದು ಯಾವುದೋ ಒಂದು ಹಾಡು ಕೆಲವೊಂದಿಷ್ಟು ಲೈನ್ ಗೊತ್ತು, ನಾನು ಪೂರ್ತಿ ಹಾಡನ್ನು ಗೊತ್ತಾಯ್ತೋ ಅಲ್ಲ ಗೊತ್ತಿಲ್ಲ, ಅದನ್ನು ನಾನು ಪದೇ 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 ಕೇಳ್ತೀನಿ, ಆ ಕಾರಣಕ್ಕೆ ಅದನ್ನ ಹಾಡ್ತೀನಿ. ಎಲ್ಲ ತಪ್ಪಾಯ್ತು ದಯವಿಟ್ಟು, ಯಾಕಂದ್ರೆ ಹಾಡೋರ್ಕಿನ್ನ ಕೇಳೋರು ಶಾಣೆ ಅಂತ, ಇದು ಹಂಗಲ್ಲ ಹಿಂಗೈತೆ ಅಂತ ಕಮೆಂಟ್ ಮಾಡಿಬಿಡ್ರಿ. ಬಟ್ ಏನಾದ್ರು ತಪ್ಪಿದ್ರೆ ಓಕೆ ಇದು ಹಿಂಗೈತೆ ಅಂತ ಹೇಳ್ರಿ. ತಿದ್ದತಕ್ಕಂತಹ ಎಲ್ಲ ಒಂದು ಇದು ಹಾಡು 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 ಗೊತ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಹಾಡೋರ್ಕಿನ್ನ ಕೇಳೋರು ಶಾಣೆ. ಪ್ರತಿ ಸರಿನೂ ನಾನು ಅದನ್ನ ಹೇಳ್ತೀನಿ, ಹಾಡೋರ್ಕಿನ್ನ ಕೇಳೋರೇ ಶಾಣೆ ಇರ್ತಾರೆ. ಯಾಕೆ ಹಾಡೋರಿಗೆ ಇಷ್ಟ ಅಂತ ಲಿಮಿಟ್ ಇರ್ತೈತಿ, ಕೇಳೋರಿಗೆ ಲಿಮಿಟ್ ಇರಲ್ಲ. ಕೇಳೋದನ್ನು ಮಾತ್ರ ಅತಿ ಉನ್ನತವಾದಂಥ ಸ್ತರಗಳ ನಾದಗಳನ್ನು ಕೇಳೋರು ಇರ್ತಾರೆ. ಸೊ ಅಂಥವ್ರಿಗೆ ಹಾಡದಲ್ಲಿ ಏನೇ ತಪ್ಪಿದ್ರು ದಯವಿಟ್ಟು ತಿಳಿಸಿ, ನಾನು ತಿದ್ಕೊಳ್ತೀನಿ. ಅಂದರೆ ನಾನು ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಇದು ಭಜನಾ ಪದ, ಬಹಳ ಜನ ಬಹಳ ಥರ ಹಾಡ್ಯಾರ. ನಂದು ವರ್ಷನಲ್ಲಿ ನಾನು ಹಾಡ್ತೀನಿ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಹೆಂಡರು ಕೊಟ್ಟ ಮಕ್ಕಳ ಕೊಟ್ಟ, ಸುದ್ದಾನ ಸಂಸಾರ ಇಟ್ಟ. ಹೆಂಡರು ಕೊಟ್ಟ ಮಕ್ಕಳ ಕೊಟ್ಟ, ಸುದ್ದಾನ ಸಂಸಾರ ಇಟ್ಟ. ಮುದ್ದಾದ ಹೆಂಡತಿ ಕೊಟ್ಟ, ಮುದ್ದಾದ ಹೆಂಡತಿ ಕೊಟ್ಟ, ಮಕ್ಕಳ ಕೊಡುದು ಮರೆತೇ ಬಿಟ್ಟ. ಅಂದ್ರೆ ಸಾರಿ, ಹೆಂಡತಿ ಮಕ್ಕಳು ಅಂತ ಹೇಳಿದ್ದೆ. ಅದರಲ್ಲಿ ಹೆಂಡರು ಕೊಟ್ಟ ಅಂದ್ರೆ ಇದರಲ್ಲಿ ಹೆಂಡರು ಕೊಟ್ಟ ಮಕ್ಕಳು ಕೊಟ್ಟ ಅಂತ ಹೇಳ್ತಾನಂದ್ರ ಇದರಲ್ಲಿ ಬೇರೆ ತರ ಹೇಳ್ಯಾರ ಅವರು. ಮಕ್ಕಳು ಅಂದ ತಕ್ಷಣ ಸ್ವಂತ ಮಕ್ಕಳೇ ಮಕ್ಕಳಲ್ಲ, ಹಡದ ಮಕ್ಕಳು ಪಡೆದ ಮಕ್ಕಳು ಅಂತದಾವ. ಅಂದ್ರೆ ಸ್ವಂತ ಮಕ್ಕಳಿರಲ್ಲ ಅವರಿಗೆ, ಮನೆಯ ಮಕ್ಕಳೇ ಮಕ್ಕಳಾಗಿರ್ತಾರೆ. ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ಎಲ್ಲ ಸಂಸಾರ. ನಾನು ಪೂರ್ತಿ ಕುಡು ಕುಟುಂಬದ ಹಾಡಿದು, ಕುಡು ಕುಟುಂಬದ ಈ ಪ್ಯಾರ. ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ಪ್ಯಾರ ಬರ್ತಾ ನನಗೆ ಭಾಳ ಅತ್ಯುನ್ನತವಾದಂಥ ಇಷ್ಟದಾದಂಥದ್ದು. ವೇದ ನಿಟ್ಟ ವ್ಯಾಕರಣ ಇಟ್ಟ, ತರ್ಕಶಾಸ್ತ್ರ ಎಲ್ಲವ ಕೊಟ್ಟ. ವೇದ ನಿಟ್ಟ ವ್ಯಾಕರಣವಿಟ್ಟ, ತರ್ಕಶಾಸ್ತ್ರ ಎಲ್ಲವ ಕೊಟ್ಟ. ಬಿರುದು ಕೊಟ್ಟ ಬಾವಲಿ ಕೊಟ್ಟ, ಬಿರುದು ಕೊಟ್ಟ ಬಾವಲಿ ಕೊಟ್ಟ.
ಆಯುಷ್ಯ ಮಾತ್ರ ಕಡಿಮೆ ಇಟ್ಟ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಮನೆ ಮುಂದ ಗಿಡವಿಟ್ಟ, ಗಿಡ ತುಂಬ ಹೂವಿಟ್ಟ. ಮನೆ ಮುಂದ ಗಿಡವಿಟ್ಟ, ಗಿಡದ ತುಂಬ ಹೂವಿಟ್ಟ. ಹೂವಿನೊಳಗ ವಾಸನೆ ಇಟ್ಟ, ಮುಡಿಲಾಕ ಮನಸ್ಸನು ಇಟ್ಟ, ಜಡಿ ಮಾತ್ರ ಸಣ್ಣದು ಕೊಟ್ಟ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಮನೆ ಕೊಟ್ಟ, ಬಂಗಲೆ ಕೊಟ್ಟ, ಕಾರು ಬಾರು ಎಲ್ಲವನಿಟ್ಟ. ಮನೆ ಕೊಟ್ಟ, ಮಂದಿರ ಬಿಟ್ಟ, ಕಾರು ಬಾರು ಎಲ್ಲವ ಕೊಟ್ಟ. ಸುಖ ಶಾಂತಿ ನೆಮ್ಮದಿ ಕೊಟ್ಟ, ಸುಖ ಶಾಂತಿ ನೆಮ್ಮದಿ ಕೊಟ್ಟ, ತಿನ್ನಲಾಕ ಉಣ್ಣಲಾಕ ಇಟ್ಟ. ಎಲ್ಲ ಐತಿ. ಇದ್ರೊಳಗೆ ಬಹಳ ಗಮನಿಸಿ ನೋಡ್ಬೇಕು. ತಿನ್ನಾಕೈತಿ, ಉಣ್ಣಾಕೈತಿ, ಸುಖ ಐತಿ, ಶಾಂತಿನೇ ಐತಿ, ನೆಮ್ಮದಿ ಐತಿ, ಸಕ್ಕರೆ ಕಾರ್ಖಾನೆ ಐತಿ, ಬಾರ್ ಐತಿ, ಹೊಲ ಐತಿ, ಮನೆ ಐತಿ, ನೂರಾರು ಎಕರೆ ಎಲ್ಲ ಐತಿ. ಆದ್ರೆ ಇದ್ರೊಳಗೆ ಏನ್ ಬಿಟ್ಟಾನ? ಎಲ್ಲವನ್ನು ಕೊಡ್ಲಾಕ ಇಟ್ಟ, ಮೈ ಒಳಗ ಸಕ್ಕರೆ ಇಟ್ಟ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಸಕ್ಕರೆ ಕಾರ್ಖಾನೆ ಒಂದೈತಿ, ಆದ್ರ ಅವು ಸಕ್ಕರೆ ತಿನ್ನಂಗಿಲ್ಲ. ಸತಿ ಪತಿಯರ ಇಟ್ಟ, ಅಂದವಾದ ರೂಪವ ಕೊಟ್ಟ. ಸತಿ ಪತಿಯರ ಇಟ್ಟ, ಅಂದವಾದ ರೂಪವ ಕೊಟ್ಟ. ಮುದ್ದಾದ ಮಕ್ಕಳ ಕೊಟ್ಟ, ಮುದ್ದಾದ ಮಕ್ಕಳ ಕೊಟ್ಟ, ಚಿನ್ನದಂತ ಬಂಗಾರ ಬಿಟ್ಟ. ಇದ್ರೊಳಗೆ ಏನ್ ಕಡಿಮೆ ಬಿಡ, ಎಲ್ಲ ಐತಿ. ಹೆಂಡ್ರದರ, ಮಕ್ಕಳದರ, ಬಂಗಾರದಂತ ಮಕ್ಕಳದರ, ಬಂಗಾರದಂತ ಹೆಂಡ್ತದರ. ಆದ್ರ ಎಲ್ಲವನ್ನು ಕೊಟ್ಟು ಬಿಟ್ಟ, ಸೌಭಾಗ್ಯ ಕಸಿದು ಬಿಟ್ಟ. ಎಲ್ಲವೂ ಇರ್ತಾರೆ, ಆದ್ರೆ ಯಾವತ್ತೂ ನೆಮ್ಮದಿಯಿಂದ ಮನುಷ್ಯ ಬದುಕ್ಬೇಕಂತಂದಲ್ಲ, ಅವಾಗ ತನ್ನ ಸೌಭಾಗ್ಯವನ್ನೇ ಕಸ್ಕೊಂಡ್ಬಿಡ್ತಾನೆ ಪರಮಾತ್ಮ. ಅದು ಅವನ ಪರಮಾತ್ಮನ ಇಚ್ಛೆ, ಅದು ಅವನ ಪರಮಾತ್ಮನ ಲೀಲೆ. ಇದು ಎಲ್ಲವನ್ನು ಕೊಟ್ಟ, ಇದನ್ನ ಕಸ್ಕೊಂಡ. ಯಾರಿಗೆ ಎಲ್ಲವೂ ಯಾರ್ದು ಯಾವ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಂದು ಸಿಕ್ಕಿಲ್ಲ. ಜಗತ್ತಿನೊಳಗೆ ಯಾರು ಎಲ್ಲದೂ ಸಿಕ್ಕಿಲ್ಲ. ಎಂತಹ ಮಹಾ ಮಹಾ ಸಾಧಕರಿಗೂ ಒಂದು ಲೋಪ ಅನ್ನೋದೈತಿ. ಆ ಲೋಪವನ್ನ ನೋಡ್ಕೋತಾ ಕೂತ್ಕೊಳ್ಳೋದು ಜೀವನ ಅಲ್ಲ. ಜೀವನದೊಳಗೆ ಎಲ್ಲವೂ ಎಲ್ಲರಿಗೂ ಸಿಗ್ಬೇಕಂತೇನಿಲ್ಲ.
ವಿದ್ಯೆ ಕೊಟ್ಟ ಬುದ್ಧಿ ಕೊಟ್ಟ ಅದ್ಭುತ ಜ್ಞಾನವನಿಟ್ಟ, ವಿದ್ಯೆ ಕೊಟ್ಟ ಬುದ್ಧಿಯ ಕೊಟ್ಟ ಅದ್ಭುತ ಜ್ಞಾನವನಿಟ್ಟ, ಕರಕುಶಲವನ್ನು ಕೊಟ್ಟ, ಕರಕುಶಲವನ್ನು ಕೊಟ್ಟ, ದುಡ್ಡು ಮಾತ್ರ ಕಿತ್ತಿ ಇಟ್ಟ. ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ, ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ. ಎಲ್ಲವನ್ನು ಕೊಟ್ಟವನು ಅವನೇ, ಕಸಿಯುವವನು ಅವನೇ. ಕೊಡುವವನು ನೀನು, ಕಾಡುವವನು ನೀನು, ಕರ್ಮದ ಮರ್ಮವೂ ನೀನು, ಕರ್ಮದ ಕಲ್ಲು ನೀನು, ಕರ್ಮದ ಕಲ್ಲಿನೊಳಗಿನ ಅಂತರವೂ ನೀನು, ನನ್ನ ಅಂತರಂಗವೂ ನೀನು, ನನ್ನ ಆತ್ಮನೂ ನೀನು, ನನ್ನ ಪರಮಾತ್ಮನೂ ನೀನು. ಆದ್ರೆ ನಾಮಾವಿಶೇಷ ಬೇರೆ ಇರಬಹುದು. ಪರಮಾತ್ಮನಿಗೆ ಬೇರೆಯವರು ಬೇರೆ ಥರ ಕರಿಬೋದು, ನೀನು ನೀನೊಂದು ಥರ ಕರಿಬೋದು. ನಾನು ಪ್ರತಿ ಸರಿ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೀನಿ, ನಾನು ಭಗವಂತನನ್ನ ಪರಬ್ರಹ್ಮ ನಿರಂಕಾರ ಸ್ವರೂಪಿ ಅಂತ ನಾನು ಕರಿತೀನಿ ಅಂದರೆ ಬೇರೆಯವರು ಅಲ್ಲ ನೂರೇ ಅಂತಾರೆ, ಇನ್ನೊಬ್ರು ಬೇರೆಯವರು ಕ್ರೈಸ್ತ the god is light ಅಂತ ಹೇಳ್ತಾರೆ, ಬುದ್ಧಂ ಶರಣಂ ಗಚ್ಛಾಮಿ ಅಂತಾರೆ, ನಿರ್ವಾಣ ರೂಪದಲ್ಲಿ ಮಹಾವೀರರನ್ನ ನೋಡ್ತಾರೆ, ಗುರುನಾನಕರನ್ನ ಒಂದು ಪುಸ್ತಕದಲ್ಲಿ ನೋಡ್ತಾರೆ. ಗುರುನಾನಕರು ಅವರ 10ನೇ ಗುರುಗಳು. ಆ 10ನೇ ಗುರುಗಳಾದ್ಮೇಲೆ ಗುರುಗಳೇ ಇಲ್ಲ ಅವರಿಗೆ, ಪುಸ್ತಕವೇ ಗುರು ಅವರಿಗೆ. ಈ ತರ ಇರಬೇಕಾದ್ರೆ ಪರಮಾತ್ಮನ ವಿಚಾರಗಳು ಬೇರೆ ಬೇರೆ ತರ ಇದೆ, ಆದ್ರೆ ಎಲ್ಲವೂ ಒಂದೇ ದಾರಿ. ನದಿಗಳು ಸಾವಿರ ಆದರೂ ಸಮುದ್ರ ಒಂದೇ, ನದಿಗಳು ಸಾವಿರ, ಸಮುದ್ರ ಒಂದೇ, ಊರು ಒಂದೇ, ದಾರಿಗಳು ಬೇರೆ, ವ್ಯಕ್ತಿ ಒಬ್ಬನೇ, ವಿಚಾರಗಳು ಬೇರೆ, ವ್ಯಕ್ತಿ ಒಬ್ಬನೇ, ಭಾವನೆಗಳು ಬೇರೆ. ಹಾಗೆ ಎಲ್ಲವೂ ಸಹಿತ ಒಂದಕ್ಕೆ ಬಂದು ಕೂಡ್ತದೆ. ಆದ್ರೆ ಹಾಗಾಗಿ ದಯವಿಟ್ಟು ಯಾರೇ ಇರಲಿ ಅಧ್ಯಯನ ಮಾಡ್ಕೊಂಬಂದು ಒದರಾಡ್ರಿ ಟಿವಿಗಳ ಮುಂದೆ, ಇದ್ರಾಗ ಏನೋ ಒಂದು ಮಾಡಕತ್ತಿರ ಅಧ್ಯಯನ ಮಾಡ್ರಿ, ಸ್ವಾಧ್ಯಾಯ ಇರ್ರಿ. ಬೇರೆಯವರು ಕದ್ದು ಹೇಳೋದು, ಬೇರೆಯವ್ರದೇ ಮಾತಾಡೋದು, ಬೇರೆಯವ್ರದೇ ಬೇಡ. ಯಾವತ್ತೂ ಅದು ಕಟ್ಟಿಕೊಟ್ಟು ಬುತ್ತಿ ಹೇಳಿಕೊಟ್ಟು ಮಾತು ಉಳಿಯಲ್ಲ. ಸ್ವಾಧ್ಯಾಯ ಮಾಡ್ರಿ, ನಿಮಗೆ ನೀವು ತಿಳ್ಕೊಳ್ರಿ, ನೀವು ನೀವು ಓದ್ಕೊಳ್ರಿ, ನಿಮ್ಮನ್ನ ನೀವು ಅರ್ಥಕೊಳ್ರಿ. ನೀವು ಆ್ಯಕ್ಚುಲಿ ಸ್ವ ಅನುಭವದಿಂದ ಏನು ಬರ್ತೈತಲ್ಲ ಅದು ಬಹಳ ಶ್ರೇಷ್ಠವಾದದ್ದು. ಹಾಗಾಗಿ ನಿಮ್ಮ ಅಧ್ಯಯನ, ನಿಮ್ಮ ಓದಿಕೆ, ನಿಮ್ಮ ಕಲಿಕೆ ನಿಮ್ಮಲ್ಲಿರಲಿ. ಯಾರನ್ನು ದೂಷಿಸ್ತಕ್ಕಂಥ ಕೆಲಸ ಮಾಡ್ರಿ. ಯಾಕಂದ್ರೆ ಇವಾಗಲೂ ಹಾಡಲ್ಲೇ ಹೇಳಿದ್ದೀನಿ ನಾನು, ಎಲ್ಲರಿಗೂ ಎಲ್ಲವೂ ಸಿಗಲ್ಲ. ಎಲ್ಲರಿಗೂ ಎಲ್ಲದೂ ಸಿಕ್ಕಿದ್ರೆ ಭಗವಂತನ ನಾಮಸ್ಮರಣೆನೂ ಯಾರು ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಸ್ವತಃ ಭಗವಂತ ಆಗ್ಬಿಡ್ತಿದ್ದೆ, ಎಲ್ಲ ಅವನ ಹತ್ರ ಐತಲ್ಲ, ಯಾಕವ ಚಿಂತೆ ಮಾಡಬೇಕು? ಸೊ ಆ ಕಾರಣಕ್ಕೆ ಎಲ್ಲ ಸಿಗದೇ ಇರೋದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ, ಸಿಕ್ಕಿದ್ರಲ್ಲಿ ತೃಪ್ತಿ ಪಡ್ರಿ, ಅದೇ ಜೀವನ. ನೀವು 10% ನೆಮ್ಮದಿಯಾಗಿರ್ರಿ, 100% ಖುಷಿಯಾಗಿರ್ತೀರಿ. 5% ನೆಮ್ಮದಿಯಾಗಿರಿ. ಈಗ ಹಾಗಂತ ಎಲ್ಲ ಆಸೆಗಳನ್ನು ಬಿಡ್ಲಿಕ್ಕಾಗಲ್ಲ, ಆಸೆಗಳಿರ್ಬೇಕು. ಆಸೆಗಳಿದ್ರೇ ಕನಸು ದೊಡ್ಡದಾಗಿರೋದು. ಅತ್ಯುನ್ನತವಾದಂತಹ ಕನಸುಗಳು ಈಡೇರೋದು ಅತ್ಯುನ್ನತವಾದಂಥ ಕನಸಿನಿಂದ. ಆದ್ರೆ ಕನಸಿಗೆ ಸಾಕಾರ ಮಾಡ್ತಕ್ಕಂಥ ಕಾರ್ಯದಲ್ಲಿರ್ಬೇಕು ಹೊರತಾಗಿ ಚಿಂತೆಯಲ್ಲಿರಬಾರ್ದು. ಚಿಂತೆ ಚಿತೆಗೆ ಸಮಾನ. ಚಿಂತೆ ಇದ್ದಾಗ ಸುಡುತ್ತಾ, ಚಿತೆ ಸತ್ ಮ್ಯಾಗ ಸುಡುತ್ತಾ ಅಷ್ಟೇ.
ಆದ್ರೆ ಅಹಂಕಾರಕ್ಕೂ ಬೀಳಬಾರ್ದು. ನಾನಿವತ್ತು ನನ್ನ ಮೊಬೈಲ್ ಸ್ಟೇಟಸಲ್ಲೂ ಇಟ್ಟಿದ್ದೀನಿ ನಾನು, ಅಹಂಕಾರಕ್ಕೂ ಖಾರಕ್ಕೂ ಎರಡೇ ವ್ಯತ್ಯಾಸ. ಖಾರ ನೀರು ಕುಡಿಸಿದ್ರೆ ಅಹಂಕಾರ ಖಾರ ನೀರು ಕುಡಿಸುತ್ತ, ಅಹಂಕಾರ ಕಾಲದಲ್ಲಿ ಕಾಯ್ತತ. ಕಾಲದಲ್ಲಿ ಅಹಂಕಾರಕ್ಕೆ ಕಾಲದಲ್ಲಿ ಪ್ರತಿಯೊಂದಕ್ಕೂ ಉತ್ತರ ಐತಿ. ಎಲ್ಲರಿಗೂ ನಾ ಶಾಣೆ ಅಂತ ಮೆರೆದವಾಗ ತಲೆ ಮ್ಯಾಗ ಹಸ್ತ ಇಡಾಕ ಪ್ರತಿಯೊಬ್ಬನ್ನು ಹುಡ್ಸೇ ಬಿಟ್ಟಿರ್ತಾನೆ ಭಗವಂತ. ದಯವಿಟ್ಟು ಯಾವತ್ತೂ ಅಹಂಕಾರ ಪಟ್ಕೋಬೇಡ್ರಿ. ನಿಮ್ಮಲ್ಲಿ ನೀವು ಗೌಪ್ಯವಾಗಿರಿ, ಗೌನವಾಗಿರಿ. ಮಾಡ್ತಕ್ಕಂಥ ವಿಚಾರಗಳನ್ನು ಎಲ್ಲರ ಮುಂದೆ ದಯವಿಟ್ಟು ಹೇಳ್ಕೊಂಡು ಅಡ್ಡಾಡ್ಬೇಡ್ರಿ, ನಾನು ಹಂಗೆ ಮಾಡೀನಿ ಹಿಂಗೆ ಮಾಡ್ರಿ. ಯಾಕಂದ್ರೆ ಬಲಗೈ ಕೊಟ್ಟಿದ್ದಾನೆ ಎಡಗೈ ಗೊತ್ತಾಗಬಾರ್ದು. ಅಂದ್ರೆ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗಬೇಕು. ಆ ಕಾರಣಕ್ಕೆ ಏನಾದರೂ ಮಾಡ್ರಿ. ಹಾಗಂತಂದು ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಹೇಳ್ಕೊತ ಅಡ್ಡಾಡಬೇಡ್ರಿ. ದಾನ ಅಂತಕ್ಕಂಥ ಹೇಳ್ತಕ್ಕಂಥ ವಿಚಾರ ಅಲ್ಲ. ದಾನ ಕೊಟ್ಟಿದ್ದನ್ನು ದಯವಿಟ್ಟು ಯಾರ ಮುಂದೆ ಹೇಳ್ಬೇಡ್ರಿ. ಇನ್ಸ್ಪಿರೇಷನ್ ಆಗ್ಲಿ ಅಂತ ಒಂದಿನ ಸ್ಕ್ರೀನ್ ಶಾಟ್ ತೆಗೆದು ಇಡ್ರಿ. ಅದನ್ನ ನಿಮ್ಮನ್ನ ನೋಡಿ ಇನ್ನೊಬ್ರು ಯಾರೋ ಕೊಡ್ತಾರ ಅಥವಾ ನಿಮ್ಮನ್ನ ನೋಡಿ ಇನ್ನೊಬ್ರು ಕೊಡಾಕ್ ಮುಂದೆ ಬರ್ತಾರೆ, ಅದನ್ನ ಮಾಡ್ರಿ. ಇಷ್ಟು ಕೊಟ್ಟಿನಿ ಅಷ್ಟು ಕೊಟ್ಟಿನಿ ಬೇಡ, ದಯವಿಟ್ಟು ಬೇಡ. ಆ್ಯಂಡ್ ಅದನ್ನ ದಾನದಲ್ಲಿ ಕೊಟ್ಟಿದ್ದನ್ನ ಹೇಳ್ಕೋಬಾರ್ದು. ಕೊಟ್ಟಿದ್ದನ್ನ ಹೇಳಿದ್ರೆ ದಾನ ಸಫಲವಾಗಲ್ಲ. ಗರುಡ ಪುರಾಣದಲ್ಲಿ ಇರ್ತಕ್ಕಂಥ ಅಧ್ಯಾಯ ಇದು. ಆ್ಯಂಡ್ ದಯವಿಟ್ಟು ಎಲ್ಲರಿಗೂ ಎಲ್ಲ ಸಿಗುವುದಿಲ್ಲ, ಸಿಕ್ಕಾಗ ಅದು ಉಪಯೋಗ ಆಗೋದು ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲವನ್ನ ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಂಡು ಬದುಕ್ರಿ. ನಮಸ್ಕಾರ.